ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರು ಮಾನ್ಯ ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಅಧ್ಯಕ್ಷರು ಶ್ರೀ ಶಿವಕುಮಾರ್ ರವರು, IYC ಅಧ್ಯಕ್ಷರು ಯುವ ಸ್ನೇಹಿತರು ಶ್ರೀ ಉದಯ್ರವರು, ನಮ್ಮ ನೂತನವಾಗಿ ಇಂದು ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಇರ್ತಕ್ಕಂಥ ಮಂಜುನಾಥ್ರವರು, ರಾಜ್ಯ ಯುವ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಯುವ ಕಾಂಗ್ರೆಸ್, ತಾಲೂಕು ಯುವ ಕಾಂಗ್ರೆಸ್, ಬ್ಲಾಕ್ ಯುವ ಕಾಂಗ್ರೆಸ್, ಬೂತಿನವರೆಗೆ ರಾಜ್ಯದ ಎಲ್ಲ ಭಾಗದಿಂದ ಆಗಮಿಸಿರ್ತಕ್ಕಂಥ ನೂತನವಾಗಿ ಚುನಾವಣೆಯಲ್ಲಿ ಆಯ್ಕೆ ಆಗಿ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳು ಆಗಿರ್ತಕ್ಕಂಥ ತಮ್ಮೆಲ್ಲರ ಪದಗ್ರಹಣ ಕಾರ್ಯಕ್ರಮ. ಮಂಜುನಾಥ್ ಅವರು ಒಬ್ಬರ ಕಾರ್ಯಕ್ರಮ ಅಲ್ಲ, ಇದು ಸಮಗ್ರ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ. ಆಗಮಿಸಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯ ಯುವ ಕಾಂಗ್ರೆಸ್ನ ಮುಖಂಡರು, ಆಗಮಿಸಿರ್ತಕ್ಕಂಥ ಸ್ನೇಹಿತರೆ, ತಮಗೆಲ್ಲರಿಗೂ ಹೊಸದಾಗಿ ಯಾರ್ಯಾರು ಚುನಾಯಿತರಾಗಿದ್ದೀರಾ, ಬ್ಲಾಕಿಂದ ಹಿಡಿದು ರಾಜ್ಯ ಅಧ್ಯಕ್ಷರವರೆಗೆ ತಮಗೆಲ್ಲರಿಗೂ ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು. ಬಹುಶಃ ನಮ್ಮ ದೇಶದಲ್ಲಿ ಮತ್ತು ಪ್ರಪಂಚದಲ್ಲಿ ಕೆಲವೇ ಕೆಲವು ರಾಜಕೀಯ ಸಂಘಟನೆಗಳಲ್ಲಿ ಚುನಾವಣೆ ಮುಖಾಂತರ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಪಾರದರ್ಶಕವಾಗಿ ಚುನಾವಣೆ ಮಾಡಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡೋ ವ್ಯವಸ್ಥೆ ಪ್ರಪಂಚದಲ್ಲೇ ಕೆಲವೇ ಕೆಲವು ಸಂಘಟನೆಗಳಲ್ಲಿ ಇದೆ. ಅದರಲ್ಲಿ ನಮ್ಮ ದೇಶದಲ್ಲಿ ಇರೋದು ಒಂದರಲ್ಲೇ, ಅದು ಯುವ ಕಾಂಗ್ರೆಸ್ನಲ್ಲಿ ಮಾತ್ರ ಈ ಚುನಾವಣೆ ವ್ಯವಸ್ಥೆ ಇರುವಂತಹದ್ದು. ಆ ಪಾರದರ್ಶಕ ಪ್ರಜಾಪ್ರಭುತ್ವದ ಅಡಿಯಲ್ಲಿ ತಾವೆಲ್ಲ ಚುನಾಯಿತರಾಗಿ ಇವತ್ತು ಪದಗ್ರಹಣ ಮಾಡಿದ್ದೀರಾ. ತಮಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು. ಅದರ ಜೊತೆಗೆ ತಮಗೆ ಶುಭಾಶಯಗಳು. ತಾವು ಏನು ಜವಾಬ್ದಾರಿ ವಹಿಸ್ಕೊಂಡಿದ್ದೀರಾ, ಅದು ಬ್ಲಾಕ್ ಸಮಿತಿಯಲ್ಲಿರ್ಬೋದು ಅಥವಾ ರಾಜ್ಯ ಅಧ್ಯಕ್ಷರಿರ್ಬೋದು, ನೀವೆಲ್ಲರೂ ಕೂಡ ಮುಂದಿನ ದಿನ ನಿಮ್ಮ ಜವಾಬ್ದಾರಿಯಲ್ಲಿ, ನಿಮ್ಮ ಕರ್ತವ್ಯದಲ್ಲಿ ನಿಮಗೆ ಎಲ್ಲ ರೀತಿಯಲ್ಲಿ ಯಶಸ್ಸು ಸಿಗಲಿ. ನಿಮ್ಮಿಂದ ಕಾಂಗ್ರೆಸ್ ಪಕ್ಷ ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಏರಲಿ. ನೀವು ಇವತ್ತು ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳಾಗಿದ್ದೀರಾ, ನಾಳೆ ನಿಮ್ಮಲ್ಲಿ ಅನೇಕರು ಬೆಳೆದು ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೆಯಿರಿ ತಾವು ಕೂಡ. ಅದರ ಜೊತೆಗೆ ನೀವಷ್ಟೇ ಅಲ್ಲ, ನಿಮ್ಮಲ್ಲಿರ್ತಕ್ಕಂಥ ಅನೇಕರು ನಾಳೆ ಜಿಲ್ಲಾ ಪಂಚಾಯಿತಿ ಕಾರ್ಪೊರೇಷನ್ನಲ್ಲಿ ಎಲೆಕ್ಟ್ ಆಗುವಂಥದ್ದಾಗಲಿ, ಶಾಸಕರಾಗೋದಾಗ್ಲಿ, ಸಂಸದರಾಗೋದಾಗ್ಲಿ, ಅಂತ ಎಲ್ಲ ಅವಕಾಶಗಳು ನಿಮಗೂ ಕೂಡ ಸಿಗಲಿ ಅಂತ ನಾನು ತಮಗೆ ಶುಭಾಶಯವನ್ನು ಈ ಸಂದರ್ಭದಲ್ಲಿ ಕೋರುತ್ತಾ, ಮಾತನಾಡಿದಂಥವರೆಲ್ಲರೂ ಕೂಡ ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ ತಮಗೆ. ನಂದು ಒಂದೆರಡು ಸಲಹೆ ಇದೆ. ಕೇಂದ್ರದಲ್ಲಿ ಇರ್ತಕ್ಕಂಥ ಬಿಜೆಪಿಯವರು ನಮ್ಮ ರಾಜ್ಯಕ್ಕೆ ಹೆಜ್ಜೆ ಹೆಜ್ಜೆಗೂ ಅನ್ಯಾಯ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ಟುವಂಥವರು ನಾವು ಕನ್ನಡಿಗರು. ನಮ್ಮ ಹಣವನ್ನ ಕಿತ್ಕೊಂಡು ನಮ್ಮ ತೆರಿಗೆ ದುಡ್ಡಿನಲ್ಲಿ ನಮಗೆ ಬಿಡಿಗಾಸು ಕೂಡ ಕೊಡದೆ ನಮ್ಮ ರಾಜ್ಯದ ತೆರಿಗೆ ದುಡ್ಡನ್ನ ಬೇರೆ ರಾಜ್ಯಗಳಿಗೆ ಕೊಟ್ಟು ಕನ್ನಡಿಗರಿಗೆ ಚೆಂಬನ್ನ ಕೊಟ್ಟು ಮೂರು ನಾಮ ಹಾಕಿ ಬಿಜೆಪಿಯವರು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಈ ಅನ್ಯಾಯದ ವಿರುದ್ಧ ಡಿ.ಕೆ. ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ತಾವು ಯುವ ಕಾಂಗ್ರೆಸ್ನವರು ಈ ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ರಾಜ್ಯಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟವನ್ನ ರೂಪಿಸಬೇಕು. ಇದು ಬರೀ ಹಣಕಾಸು ವಿಷಯದಲ್ಲಿ ಅಲ್ಲ. ಅದೇ ರೀತಿಯಲ್ಲಿ ನೀವು ಕಾವೇರಿ ನದಿ ಮೇಕೆದಾಟು ಯೋಜನೆಗೂ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಮಹದಾಯಿ ನದಿ ವಿಷಯದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗೆ ಭದ್ರಾ ನದಿ ವಿಷಯದಲ್ಲೂ ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮೂರನೇದು, ಕನ್ನಡ ಭಾಷೆಯನ್ನ ತುಳಿದು ನಮ್ಮ ಮೇಲೆ ಬಲವಂತವಾಗಿ ಹಿಂದಿಯನ್ನ ಹೇರಿ ಕನ್ನಡ ಭಾಷೆಯನ್ನ ನಿರ್ನಾಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಒಂದೇ ಭಾಷೆ ಇರಬೇಕು, ಯಾವ ಬೇರೆ ಭಾಷೆಗಳು ಇರಬಾರ್ದು, ಎಲ್ಲರೂ ಬರೀ ಹಿಂದಿ ಮಾತಾಡಬೇಕು ಅಂತೇಳಿ ಬಲವಂತವಾಗಿ ಕನ್ನಡದ ಮೇಲೆ ಹಿಂದಿಯನ್ನ ಏರುವಂತ ಕೆಲಸ ಮಾಡಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಕೊನೆಗೆ ನಾಲ್ಕನೇ ವಿಷಯ, ನಮ್ಮ ಕನ್ನಡದ ಧ್ವನಿ ನಮ್ಮ ಪಾರ್ಲಿಮೆಂಟಲ್ಲಿ ನಮಗೆ ಇರೋದೇ ನಮ್ಮ ಸಂಸದರು. ಹೊಸದಾಗಿ ಡಿಲಿಮಿಟೇಷನ್ ಅನ್ನ ಮಾಡಿ ಬೇರೆ ರಾಜ್ಯಗಳಿಗೆ ಹೆಚ್ಚು ಸ್ಥಾನಗಳನ್ನ ಕೊಟ್ಟು ಕನ್ನಡಿಗೆ ಪಾರ್ಲಿಮೆಂಟಲ್ಲಿರೋ ಸ್ಥಾನಗಳನ್ನ ಕಡಿಮೆ ಮಾಡಿ ನಮ್ಮ ಧ್ವನಿಯನ್ನ ಪ್ರಜಾಪ್ರಭುತ್ವದಲ್ಲಿ ನಮ್ಮ MP ಸೀಟುಗಳನ್ನೇ ಕಿತ್ಕೊಳ್ತಕ್ಕಂಥ ಹುನ್ನಾರವನ್ನ ಡಿಲಿಮಿಟೇಷನ್ ಮುಖಾಂತರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾಲ್ಕು ವಿಷಯ. ಒಂದು, ಹಣಕಾಸಿನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ, ನದಿ ವಿಷಯದಲ್ಲಿ, ನೀರಿನ ವಿಷಯದಲ್ಲಿ ಅನ್ಯಾಯ, ಭಾಷೆ ವಿಷಯದಲ್ಲಿ ಅನ್ಯಾಯ, ಪಾರ್ಲಿಮೆಂಟಲ್ಲಿ ನಮ್ಮ ಹಕ್ಕನ್ನ, ನಮ್ಮ ಧ್ವನಿಯನ್ನ ಕಿತ್ಕೊಳ್ಳುವಂತ ಅನ್ಯಾಯ, ಈ ನಮ್ಮ ರಾಜ್ಯಕ್ಕೆ ಅನ್ಯಾಯದ ವಿರುದ್ಧ ಯುವ ಕಾಂಗ್ರೆಸ್ನ ಕಾರ್ಯಕರ್ತರು ಎಚ್ಚೆತ್ಕೊಂಡು ಈ ಹೋರಾಟವನ್ನ ಪ್ರತಿಯೊಬ್ಬ ಕನ್ನಡಿಗನಿಗೂ ತಲುಪಿಸಿ, ಅವರನ್ನ ಬಡಿದು ಎಬ್ಬರಿಸಿ ಜಾಗೃತಗೊಳಿಸಿ ಕರ್ನಾಟಕದ ನ್ಯಾಯಕ್ಕಾಗಿ ಹೋರಾಟಕ್ಕೆ ಯುವ ಕಾಂಗ್ರೆಸ್ನವರು ಮುಂದಾಗಬೇಕು. ನಮ್ಮ ಕನ್ನಡಿಗರು ಶಾಂತ ಸ್ವಭಾವದವರು, ಕೆಲವು ವಿಷಯ ಗೊತ್ತಿದ್ರು ಗೊತ್ತಿಲ್ದಂಗೆ ಇರ್ತಾರೆ. ಆದ್ರೆ ಈ ಅನ್ಯಾಯ ನಮ್ಮ ರಾಜ್ಯಕ್ಕೆ ಆಗ್ಲಿಕ್ಕೆ ಬಿಟ್ರೆ ಇವತ್ತು ನಮ್ಮ ರಾಜ್ಯ ದೇಶಕ್ಕೆ ಒಂದು ಅಕ್ಷಯ ಪಾತ್ರೆ ಇದ್ದಾಗೆ. ಕನ್ನಡಿಗರ ದುಡಿಮೆ, ಕನ್ನಡಿಗರ ತೆರಿಗೆ, ಕನ್ನಡಿಗರ ಉದ್ಯೋಗಗಳು ಇಡೀ ದೇಶವನ್ನ ಸಾಕ್ತಾ ಇದೆ. ನಾಳೆ ಏನಾದ್ರೂ ಈ ತರ ಅಕ್ಷಯ ಪಾತ್ರೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಕರ್ನಾಟಕ ನಾವು ಯಾವತ್ತೂ ಕೂಡ ಭಿಕ್ಷಾ ಪಾತ್ರೆ ಹಿಡಿಯುವಂತ ಅದಕ್ಕೆ ಬರಬಾರದು ಅಂದ್ರೆ ಕನ್ನಡಿಗರನ್ನ ಜಾಗೃತರನ್ನಾಗಿ ಮಾಡಬೇಕು. ಬೇರೆ ಬೇರೆ ವಿಷಯಗಳ ಜೊತೆಗೆ ಈ ವಿಷಯದಲ್ಲೂ ಯುವ ಕಾಂಗ್ರೆಸ್ನವರು ಹೋರಾಟವನ್ನ ರೂಪಿಸಿ ಕನ್ನಡಿಗರನ್ನ ಜಾಗೃತರನ್ನಾಗಿ ಮಾಡಿ ಅದರ ಮುಖಾಂತರ ಕರ್ನಾಟಕಕ್ಕೆ ನ್ಯಾಯವನ್ನ ಕೊಡ್ತಕ್ಕಂಥ ಹೋರಾಟ ರೂಪಿಸಲಿ. ಅದರ ಮುಖಾಂತರ ಮುಂದಿನ ಪೀಳಿಗೆಯ ನಾಯಕತ್ವ ಇನ್ನಷ್ಟು ಹೊರಹೊಮ್ಮಲಿ. ಅದರ ಮುಖಾಂತರ ನಿಮಗೂ ಉಜ್ವಲ ರಾಜಕೀಯ ಭವಿಷ್ಯ ಸಿಗಲಿ ಅಂತ ನಾನು ಹಾರೈಸ್ತೇನೆ. ನಾವು ಎಲ್ಲ ಯುವ ಕಾಂಗ್ರೆಸ್ನಿಂದ ಬಂದಿರತಕ್ಕಂಥವರು, ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ತದನಂತರ ನನಗೆ ಕಳೆದ ಬಾರಿ ಕ್ಷೇತ್ರ ಮರು ವಿಂಗಡಣೆ ಆದಾಗ ನನ್ನ ಮೂಲ ಕ್ಷೇತ್ರ ಇಲ್ಲದ ಹಾಗೆ ಆಗೋಯ್ತು. ನನ್ನ ಮೂಲ ಕ್ಷೇತ್ರ 3 ಭಾಗ ಆಗಿ ನನಗೆ ಕ್ಷೇತ್ರವೇ ಇರಲಿಲ್ಲ. ನಾನು ಮೂಲತಃ ಕೋಲಾರ ಜಿಲ್ಲೆಯವನು. ಆದರೆ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನ್ನೋ ಒಂದೇ ಕಾರಣಕ್ಕೆ ನನಗೆ ಕೋಲಾರಿಂದ ತಗೊಂಡು ಬಂದು ಬೆಂಗಳೂರಲ್ಲಿ ನೀನು ಯಾವ ಸೀಟ್ ಕೇಳಿದ್ರೆ ಅದನ್ನ ನಿನಗೆ ಟಿಕೆಟ್ ಕೊಡ್ತೇವೆ ಅಂತ ಕೊಟ್ಟಿದ್ದು ಕೇವಲ ಯುವ ಕಾಂಗ್ರೆಸ್ ಅಧ್ಯಕ್ಷ ಅನ್ನೋ ಒಂದೇ ಕಾರಣಕ್ಕೆ. ಆ ರೀತಿ ಯುವ ಕಾಂಗ್ರೆಸ್ನ ಉಪ್ಪು ತಿಂದಂಥವರು ನಾವೆಲ್ಲರೂ ಕೂಡ. ಕಾಂಗ್ರೆಸ್ ಪಕ್ಷ ನನಗೆ ಇಲ್ಲಿವರೆಗೂ ಕೂಡ 3 ಬಾರಿ ಮಂತ್ರಿ ಮಾಡಿದೆ. ಕಳೆದ 2013ರಿಂದ ನಂತರ 3 ಬಾರಿ ನಮ್ಮ ಸರ್ಕಾರ ಬಂದಿದೆ. 2 ಬಾರಿ ಸ್ವತಂತ್ರವಾಗಿ, 1 ಬಾರಿ ಸಮ್ಮಿಶ್ರ. 3 ಬಾರಿನೂ ಪಕ್ಷ ನನಗೆ ಕೇಳದೆ ಹೋದ್ರೂ ಕೂಡ ಅವರ ಲಿಸ್ಟಲ್ಲಿ ಸೇರಿಸಿ ಮಂತ್ರಿ ಅಂತ ನನಗೆ ಅನೌನ್ಸ್ ಮಾಡಿದ್ದಾರೆ. ಕೇವಲ ಒಬ್ಬ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದ, ಪಕ್ಷಕ್ಕೆ ಕೆಲಸ ಮಾಡಿದ್ದಾನೆ, ಅವನಿಗೆ ಬಿಡಬಾರ್ದು ಅಂತೇಳಿ ನಾನು ಬೇಕು ಅನ್ಲಿ ಬೇಡ ಅನ್ಲಿ ಕೇಳದೆ ಹೋಗ್ಲಿ, 3 ಬಾರಿ ಪಕ್ಷ ನನಗೆ ಮಂತ್ರಿ ಮಾಡಿರೋದು ಕೇವಲ ಯುವ ಕಾಂಗ್ರೆಸ್ನ ಕಾರಣದಿಂದ.
ಯಾಕೆ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಅನುಮಾನಗಳು ಇರಬಹುದು, ಆದರೆ ನಿಷ್ಠೆಯಿಂದ ಕೆಲಸ ಮಾಡಿ ಒಳ್ಳೆ ಕೆಲಸವನ್ನ ನೀವು ಮಾಡಿದ್ರೆ ಪಕ್ಷ ಖಂಡಿತ ಯುವ ಕಾಂಗ್ರೆಸ್ಗೆ ನಿಮ್ಮ ಸೇವೆಯನ್ನ ಗುರುತಿಸುತ್ತೆ. ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ನಿಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಭರವಸೆ ನನಗೆ 100ಕ್ಕೆ 100ರಷ್ಟಿದೆ. ಹಾಗಾಗಿ ನಾಳೆ ಏನ್ ಸಿಗುತ್ತೋ ಬಿಡುತ್ತೋ ಅನ್ನೋದನ್ನ ತೆಗೆದಾಕಿ ನಿಮ್ಗೆ ಸಿಕ್ಕಿರೋ ಅವಕಾಶದಲ್ಲಿ ಪ್ರಾಮಾಣಿಕವಾಗಿ ಪಕ್ಷದ ಕೆಲಸ ಮಾಡಿ ನಾಳೆ ನಿಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ. ಹೊಸ ಅಧ್ಯಕ್ಷರಿಂದ ಹಿಡಿದು ಕೊನೆ ಪದಾಧಿಕಾರಿಯವರಿಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳು, ಶುಭಾಶಯಗಳು. ತಮ್ಗೆಲ್ಲರಿಗೂ ಆಲ್ the best wishes.